ಸುಧಾರಾಣಿ ಮ್ಯಾಮ್ ಅವರು ಬಂದುಬಿಟ್ಟು ನನಗೆ ಅಪ್ರಿಷಿಯೇಟ್ ಮಾಡಿದ್ರು ಕಿರುಗೂರಿನ ಗಯ್ಯಾಳಿಗಳು ಮೂವಿ ಪ್ರೀಮಿಯರ್ ಶೋ ಆದ ತಕ್ಷಣ. ಅಂದರೆ ಒಂದು ಹೀರೋಯಿನ್ ಅಂತ ಬಂದ ತಕ್ಷಣ ಕನ್ನಡ ಇಂಡಸ್ಟ್ರಿಲಿ she is always been celebrated ಅಲ್ವಾ. ತುಂಬ ಜನರನ್ನ ಭೇಟಿ ಆಗೋದು ನಂಗೆ ಸ್ವಲ್ಪ ಇರಿಟೇಷನ್. ಅಟ್ಲೀಸ್ಟ್ ನನ್ನ ಬರ್ತ್ಡೇ ದಿವಸ ನಾನು ನನ್ನಷ್ಟಕ್ಕೆ ಇರಬೇಕು, ನಮ್ಮ ಫ್ಯಾಮಿಲಿ ಜೊತೆ ಇರಬೇಕು ಅನ್ನೋದು ತುಂಬ ಆಸೆ. ಒಂದು ಡಿಫ್ರೆಂಟ್ ಅಂತ ಬಂದಾಗ ಮಾಡಿರೋ ಹೆಸರಲ್ಲಿ ಕೆಲವರೇ ಇರೋದು, ಆ ಕೆಲವರಲ್ಲಿ ನಾನೊಬ್ಳು ಅಂತ ಅನ್ನೋದು ಹೆಮ್ಮೆ ವಿಷಯನೇ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಈಗ ನಮ್ಮ ಜೊತೆಗಿರುವಂತಹ ಬೆಡಗಿ ಹಾಟ್ ಬೆಡಗಿ, ಕರ್ಲಿಯರ್ನ ಮುಖಾಂತರವೇ ಪಡ್ಡೆ ಹುಡುಗರ ಮನಗೆದ್ದ ಪೋರಿ, ರಾಜ್ಯ ಪ್ರಶಸ್ತಿ ವಿಜೇತೆ, ಇತ್ತೀಚೆಗಷ್ಟೇ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಂಡು ಡೈರೆಕ್ಟ್ ಆಗಿ ನಮ್ಮ ಸ್ಟುಡಿಯೋಗೆ ಲ್ಯಾಂಡ್ ಆಗಿದ್ದಾರೆ ಸುಕೃತಾ ವಾಗ್ಲಿ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್ ನಮಸ್ತೆ.
ನಮಸ್ತೆ,
Belated wishing you very happy birthday ma'am.
thank you.
ಹೇಗಿತ್ತು ಹುಟ್ಟುಹಬ್ಬ, ಹೇಗಿತ್ತು ನಿಮ್ಮ ಆಚರಣೆ?
ನನ್ನ ಹುಟ್ಟುಹಬ್ಬ ಆಚರಣೆ ಅಂದರೆ ದೇವಸ್ಥಾನ ಹೋಗೋದು, ಅದೊಂದೇ ಮಾಡೋದು. ಕೇಕ್ ಕಟ್ ಮಾಡೋದೆಲ್ಲ ಇಲ್ಲ. ಕೇಕ್ ಕಟ್ ಮಾಡೋದು ಬಿಟ್ಟು ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಆಗ್ತಾ ಬಂದಿದೆ ನನಗೆ. ಅದೊಂಚೂರು ಅಷ್ಟಕ್ಕೆ
ಅಂದ್ರೆ ಯಾಕೆ ಅಂತ ಏನೋ ಒಂದು ರೀಸನ್ ಇದ್ದೇ ಇರುತ್ತಲ್ಲ. ಆಫ್ಟರ್ ಸೆವೆನ್ ಇಯರ್ಸ್ ಚಿಕ್ಕ ವಯಸ್ಸಲ್ಲಂತೂ ಕೇಕ್ ಅಂದ್ರೇನೆ ಒಂದು ಸಂಭ್ರಮ.
ಇಲ್ಲ. ಅಂದರೆ ಜೆನ್ಯೂನ್ಲಿ ಹೇಳಬೇಕಂದ್ರೆ ಸ್ವೀಟ್ ಹಂಚ್ತೀನಿ ಓಕೆ, ಬಟ್ ಅಂದರೆ ಆ ಸೆಲೆಬ್ರೇಷನ್ ಅನ್ನೋದು it's too much. ಅದಕ್ಕೆ ಏನೋ ಒಂಥರ ಇರಿಟೇಷನ್ ನನಗೆ. ನಾನು ತುಂಬ ಇಂಟ್ರೋವರ್ಟ್, ಸೊ ನನಗೆ ಸೆಲೆಬ್ರೇಷನ್ ಅಂತ ಬಂದ ತಕ್ಷಣ ಎಲ್ಲರೂ ಬರ್ತಾರೆ, ಅದು ಕೇಕ್ ಕಟ್ಟಿಂಗ್ ಅದು ಇದು ಅಂತ ಅನ್ನೋದು. ಸೊ ತುಂಬ ಜನರನ್ನ ಭೇಟಿ ಆಗೋದು ನಂಗೆ ಸ್ವಲ್ಪ ಇರಿಟೇಷನ್. ಅಟ್ಲೀಸ್ಟ್ ನನ್ನ ಬರ್ತ್ಡೇ ದಿವಸ ನಾನು ನನ್ನಷ್ಟಕ್ಕೆ ಇರಬೇಕು, ನಮ್ಮ ಫ್ಯಾಮಿಲಿ ಜೊತೆ ಇರಬೇಕು ಅನ್ನೋದು ತುಂಬ ಆಸೆ. ಸೊ ಬೆಳಿಗ್ಗೆ ಎದ್ಬಿಟ್ಟು ಟೆಂಪಲ್ಗೆ ಹೋಗ್ತೀನಿ. ಟೆಂಪಲ್ ಮುಗಿಸ್ಕೊಂಡು ಮನೇಲಿ ಬಂದು ಆವತ್ತು ವರ್ಕಿಂಗ್ ಡೇ ಇದ್ದರೆ obviously it's the ble purest blessing ಅಂತ ಅನ್ಕೋಬೋದು. Because ಅದೊಂದು ಸೈಕಾಲಜಿಕಲ್ ಇರುತ್ತಲ್ಲ, ಬರ್ತ್ಡೇ ದಿವಸ ಏನು ಮಾಡ್ತೀವೋ ಅದು ವರ್ಷ ಪೂರ್ತಿ ನಮ್ಗೆ ಹಾಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅಂತ. ಸೊ ಆದಷ್ಟು ಬರ್ತ್ಡೇ ದಿವಸ ವರ್ಕ್ ಇರಲಿ ಅಂತ ನಾನು ಕೇಳ್ಕೊತೀನಿ, ಇಲ್ಲದಿದ್ದರೆ ಮನೇಲೇ ಇರ್ತೀನಿ ಆದಷ್ಟು.
ಆಲ್ಮೋಸ್ಟ್ ಸೆಲೆಬ್ರಿಟೀಸ್ಗಳು ಅಂತ ಹೇಳಿದ ತಕ್ಷಣ ಬರ್ಡೇ ಅಂತ ಹೇಳಿದ್ರೆ they have lot of dreams their minds ಅಂತಲೇ ಹೇಳ್ಬೋದು. ಅದರಲ್ಲೂ ಹೀರೋಯಿನ್ಸ್ ಅಂತ ಹೇಳಿದ್ರೆ ಹಿಂಗೆ ಆಗಬೇಕು ಹೀರೋ ಅಂದರೆ ಬರ್ಡೇ ಅಂತ ಏನಾದರೂ ಡ್ರೀಮ್ ಪ್ಲೇಸ್ಗೆ ಹೋಗಬೇಕು ಅನ್ನೋದೆಲ್ಲ ಆಲೋಚನೆಗಳಿರ್ತವೆ. ಆ ಥರ ಆಲೋಚನೆ ಏನಿಲ್ಲ.
ಸೊ ಆ ಥರ ಏನಿಲ್ಲ, ಹೀರೋಯಿನ್ಸ್ ಅಂತಲ್ಲ, ಎಲ್ಲರಿಗೂ ಅದೊಂಥರ ನಮಗೆ ಕಲ್ಚರ್ ಹಾಗೆ ಬಂದೋಗ್ಬಿಟ್ಟಿದೆ. ಸೆಲೆಬ್ರೇಷನ್ ಇದು ವೆಸ್ಟರ್ನ್ ಕಲ್ಚರ್ ಆ್ಯಕ್ಚುಲಿ, ಸೆಲೆಬ್ರೇಷನ್ ಈ ಥರ ಸೆಲೆಬ್ರೇಷನ್ ಕೇಕ್ ಕಟ್ ಮಾಡೋದೆಲ್ಲ. ಬಟ್ ಅದು ಇಲ್ಲಿ ಈಗ ಎಷ್ಟು ಎವಿಡೆಂಟ್ ಆಗಿದೆ, ಬರ್ತ್ಡೇ ಅಂದ ತಕ್ಷಣ ಪಾರ್ಟಿ ಮಾಡೋದು, ಕೇಕ್ ಕಟ್ ಮಾಡೋದು ಅದೆಲ್ಲ. ಬಟ್ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಎಸ್ ಹೇಗೆ ಅವರ ಬರ್ತ್ಡೇ ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು. ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ನನಗೆ ದೇವಸ್ಥಾನಕ್ಕೆ ಹೋಗಬೇಕು, ನಮ್ಮ ಪೇರೆಂಟ್ಸ್, ನನ್ನ ಸಿಸ್ಟರ್, ನಮ್ಮ ಫ್ಯಾಮಿಲಿ ಜೊತೆ ಇರಬೇಕು, ನನ್ನ ಪೆಟ್ಸ್ ಜೊತೆ ಇರಬೇಕು, ಅಂದರೆ ನಮ್ಮವ್ರ ಜೊತೆ ಇರಬೇಕು ಅನ್ನೋದು ಆಸೆ ನಂಗೆ ಜಾಸ್ತಿ. ಸೊ
ಈಗ ನಿಮ್ಮ ಬರ್ಡೇ ಸರ್ಪ್ರೈಸ್ ಆಗಿ ಮಾರ್ಚ್ ಸೆವೆಂತ್ಗೆ ಕಪಾಟಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರಲ್ಲೂ ವಿಭಿನ್ನ ಕ್ಯಾರೆಕ್ಟರ್, ಭಿನ್ನ ಕ್ಯಾರೆಕ್ಟರ್ ಅನ್ನೋದಕ್ಕಿಂತ ಒಂಥರ ಸೈಕೋಪಾತ್ ಕ್ಯಾರೆಕ್ಟರ್ ಥರ ಅದು ಆ್ಯಕ್ಚುಲಿ ಅನ್ಸುತ್ತೆ ಟ್ರೈಲರಲ್ಲಿ. ಒಂಥರ ಕತ್ತಲಿನ ಪ್ರಪಂಚದ ಒಂದು ಲೋಕದಲ್ಲಿ ಹೇಗೆ ಸುಕೃತ ಅವರು ಆ್ಯಕ್ಟ್ ಮಾಡಿದ್ದಾರೆ?
ಮೂವಿ ಬಂದುಬಿಟ್ಟು dark web content.
ಹೌದು.
Dark net ಅಂತ ಬಂದ ತಕ್ಷಣ ತುಂಬ ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಈಗೆಲ್ಲ ಏನು ಸ್ಕ್ಯಾಮ್ಸ್ ನಡೀತಿದೆ, ಅದು ಒಂದು ಜಸ್ಟ್ ಒಂದು one ten percent of dark web ಅಂತ ಹೇಳ್ಬೋದು. ಇಂಟರ್ನೆಟ್ ಆ್ಯಂಡ್ ಡಾರ್ಕ್ ನೆಟ್ ಅಂತ ಇರುತ್ತೆ. ಸೊ ಇಂಟರ್ನೆಟ್ ನಮ್ಮದು ಗೂಗಲಲ್ಲಿ ನಾವೇನೆಲ್ಲ ವರ್ಲ್ಡ್ ವೈಡ್ ವೆಬ್ ನೋಡ್ತೀವೋ ಅದು. ಡಾರ್ಕ್ ವೆಬ್ ಅನ್ನೋದು ಇನ್ನೊಂದು ಡಾರ್ಕ್ ಪ್ರಪಂಚ ಅದು. ಅಲ್ಲಿ ನಿಮಗೆ ಕ್ರೂವಲ್ಟಿ, ಆಮೇಲೆ ಸ್ಕ್ಯಾಮ್ಸ್, ಆಮೇಲೆ ಈ ಥರದ್ದೇ ಎಲ್ಲ ಜಾಸ್ತಿ ನಿಮಗೆ ಅಲ್ಲಿ ಸಿಗೋದು. ಅಂಥ ಒಂದು ಕಾನ್ಸೆಪ್ಟ್ ಮೇಲೆ, ಡಾರ್ಕ್ ನೆಟ್ ಮೇಲೆ ಮಾಡಿರುವಂಥ ಒಂದು ಸಿನಿಮಾ. ಬಟ್ ಡಾರ್ಕ್ ನೆಟ್ ಅಂದ ತಕ್ಷಣ ತೀರಾ ಟೆಕ್ನಿಕಲ್ ಇರುತ್ತೆ, ಅರ್ಥ ಆಗಲ್ಲ ಜನರಿಗೆ ಅಂತ ಆ ಥರ ಏನಿಲ್ಲ. ಫಸ್ಟ್ ಟೈಮ್ ನಮ್ಮ ಸೌತ್ ಇಂಡಿಯಾದಲ್ಲಿ ಒಂದು ಫಿಲ್ಮ್ ಡಾರ್ಕ್ ನೆಟ್ ಮೇಲೆ ಮಾಡ್ತಿರುವಾಗ ಎಷ್ಟು ಜನರಿಗೆ ಹೇಗೆ ಅರ್ಥ ಆಗಬೇಕು ಅನ್ನೋ ರೇಂಜಲ್ಲೇ ಮಾಡಿದ್ದಾರೆ directors Ravi and Chetan. So movie ಬಂದುಬಿಟ್ಟು ಸೈಕೋಪಾತ್ ಆ ಥರ ಏನಿಲ್ಲ.
ಆ ಟ್ರೈಲರ್ ನೋಡಿದಾಗ ಹಂಗೆ ಅನ್ಸುತ್ತೆ, ನಿಮ್ಮ ಕ್ಯಾರೆಕ್ಟರ್ ಹಂಗೆ ಅಂತ.
ಹಾಂ, ಸ್ವಲ್ಪ ಯಾ ಸ್ವಲ್ಪ ಸಸ್ಪೆನ್ಸ್ ಥ್ರಿಲ್ಲರ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅದಕ್ಕೆ ಆಬ್ವಿಯಸ್ಲಿ. ನಾನು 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 ವಿಕ್ಟಿಮ್ ಅದರಲ್ಲಿ.
ನೀವು ಅದ್ರಲ್ಲಿ ಊಟ ಮಾಡೋದೆಲ್ಲ, ಬಟ್ ಅದ್ರಲ್ಲಿ ಊಟ ಮಾಡೋ ಸೀನ್ ಎಲ್ಲ ನಿಮ್ದು ಬರುತ್ತಲ್ಲ, ಅದೆಲ್ಲ ನೋಡಿದಾಗ, ಆಮೇಲೆ ಹೊಡಿಯೋದು, ಕಟ್ ಮಾಡೋ ಸೀನ್ಗಳು ಅದೆಲ್ಲ ನೋಡಿದಾಗ ಇವ್ರೇನು ಸೈಕೋನಾ, ಅಂದರೆ ಕಿಲ್ಲಿಂಗ್ ಸೈಕೋ ಥರ ಅನಿಸುತ್ತೆ. ಆ ಒಂದು ಕ್ಯಾರೆಕ್ಟರ್ಗೆ ನೀವು ಹೇಗೆ ಹೋಮ್ವರ್ಕ್ ಮಾಡಿದ್ರಿ?
ನನಗೆ ಬರೋ ಸಿನಿಮಾ ಎಲ್ಲ ಕ್ಯಾರೆಕ್ಟರ್ಸ್ಗಳು ಆ ಥರನೇ ಒಂಥರ. ನನ್ನ ನನ್ನ ರಿಯಲ್ ಲೈಫ್ ಪರ್ಸ್ನಾಲಿಟಿಗೂ ಅಥವಾ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟರ್ಗೂ ಅದಕ್ಕೂ ಇದಕ್ಕೂ ಏನು ಅಜಗಜಾಂತರ ಸಮ್ ಒಂದು ಡಿಫ್ರೆನ್ಸ್ ಇರುತ್ತೆ. ಸೊ ನನಗೆ ಪ್ರಿಪ್ರೇಷನ್ ಅಂತ ಬಂದಾಗ ಜಸ್ಟ್ ಅಂದರೆ ಡೈರೆಕ್ಟರ್ ಹೇಳಿದರು ಈ ಥರ ಒಂದು ಅವಳು ಡಿಸೈನರ್ ಆಗಿರ್ತಾಳೆ, ಸೊ ಈ ಥರ ಡಿಸೈನರ್ ರಿಚ್ ಹುಡುಗಿ and she is undergoing ಒಂಥರ ಡಿಪ್ರೆಸಿವ್ ಡಿಪ್ರೆಷನ್ ಸ್ಟೇಟಲ್ಲಿರ್ತಾಳೆ.
ಅಲೋನ್.
So she is lost in her own world ಅಂತ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದರು. ಸೊ ಅದನ್ನು ನಾನು ಸ್ವಲ್ಪ ನನ್ನ ಹೋಮ್ವರ್ಕ್ ಮಾಡಿಕೊಂಡು ಓಕೆ ಈ ಥರ ಇರ್ತಾಳೆ ಈ ಥರ ಇರ್ತಾಳೆ ಅಂತ ನನ್ನ ಒಂದು ಜಸ್ಟಿಫಿಕೇಷನ್ ಮೇಲೆ ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀನಿ.
ನೀವು ಇಡೀ ಸಿನಿಮಾ ಜರ್ನಿ ನೋಡ್ಕೊಂಡು ಬಂದರೆ ನಿಮ್ಮ ಅಲ್ಲದೆ ಇರೋ ಕ್ಯಾರೆಕ್ಟರೇ ಇದೆ ಆಲ್ಮೋಸ್ಟು. ಆಲ್ಮೋಸ್ಟ್ ನಾನು ನಿಮ್ಮನ್ನ ನೋಡಿದ್ರೆ ಹಂಗೆ ಕ್ಯೂಟಾಗಿ ಏನು ಬೇಕೋ ಹಂಗೆ ಮಾತಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತಾಡ್ಕೊಂಡು ಇರ್ತೀರಾ. ಬಟ್ ಸಿನಿಮಾ ಅಂತ ಬಂದಾಗ ಒಂಥರ ರಾಕ್ಷಸಿ ಥರನೇ ಬಿಹೇವಿಯರ್ ಇರುತ್ತೆ. ಬಹುಪರಕ್ ಆಗಿರ್ಬೋದು, ಕಿರುಬಿರಿನ ಗಯ್ಯಾಳಿಗಳಾಗಿರ್ಬೋದು, ಮ್ಯಾಕ್ಸ್ ಸಿನಿಮಾದಲ್ಲಿ ಒಂದು ಸ್ವಲ್ಪ ಕೆಲವೊಂದು ಶೇಡ್ಸ್ಗಳಲ್ಲಿದ್ದಾವೆ ಈ ಥರ ಒಂದು. ಆಮೇಲೆ ಜಾಟಿದಲ್ಲೂ ಅಷ್ಟೇ, ಜಾಟದಲ್ಲೂ ಕೂಡ ಹಾಗೇನೇ ಇದೆ. ಈ ಒಂದು ಕ್ಯಾರೆಕ್ಟರ್ಸ್ ಹೇಗೆ, ಏನಕ್ಕೆ ಆ ಥರ ಕ್ಯಾರೆಕ್ಟರ್ಸ್ನೇ ಚಾಯ್ಸ್ ಮಾಡ್ಕೋತೀರಾ ಅಥವಾ ಕ್ಯಾರೆಕ್ಟರೇ ನಿಮ್ಮನ್ನ ಚಾಯ್ಸ್ ಮಾಡ್ಕೊಳುತ್ತಾ?
ಅಂದರೆ ನಾನು ಡೆಬ್ಯೂ ಮಾಡಿದಾಗಲೇ ಜಟ್ಟ ಒಂದು ಎಕ್ಸ್ಪೆರಿಮೆಂಟಲ್ ಜಾನರ್, ಅದೊಂಥರ ಆ ಪರ್ಫಾರ್ಮೆನ್ಸ್ ಬಂದುಬಿಟ್ಟು ತುಂಬ ತೀರಾ ಸ್ಟ್ರಾಂಗ್ ಬೋಲ್ಡ್ ವುಮನ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಾನು.
ಹೌದು.
ಸೊ ಅಲ್ಲಿಂದ ಏನಾಯಿತು ಅಂದರೆ ಒಂಥರ ಟೈಪ್ ಕಾಸ್ಟ್ ಆಗ್ತಾ ಹೋಯ್ತು ಅದು.
ಯೂಶ್ವಲಿ ಇಂಡಸ್ಟ್ರಿಲಿ ಬಂದಾಗ ಹೀರೋಯಿನ್ಸ್ ಅಂತ ಬಂದಾಗ very soft, very girl next door ಆ ಥರದ್ದೇ ಮಾಡೋದು, ಎಲ್ಲರೂ ಆ ಥರದ್ದೇ ಮಾಡೋದು. ಸೊ ಎಲ್ಲರೂ ಆಲ್ಮೋಸ್ಟ್ ಅದೇ ಜಾನರ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಡಿಫ್ರೆಂಟ್ ಅಂತ ಬಂದಾಗ ಮಾಡಿರೋ ಹೆಸರಲ್ಲಿ ಕೆಲವರೇ ಇರೋದು. ಆ ಕೆಲವರಲ್ಲಿ ನಾನೊಬ್ಳು ಅಂತ ಅನ್ನೋದು ಹೆಮ್ಮೆ ವಿಷಯನೇ. ಸೊ ಜನರು ಏನೋ ಒಂದು ಸ್ಕ್ರಿಪ್ಟಲ್ಲಿ ಏನೋ ಒಂಥರ ಡಿಫ್ರೆಂಟ್ ಜಾನರ್ ಅಥವಾ ಡಿಫ್ರೆಂಟ್ ಆ್ಯಕ್ಟಿಂಗ್ ಬೇಕು ಅಂದಾಗ, ಅಥವಾ ಸ್ವಲ್ಪ ಬೋಲ್ಡ್ ಅಥವಾ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಂತ ಬಂದಾಗ ಜನರು ಫಸ್ಟ್ ಥಿಂಕ್ ಮಾಡೋದು ನನ್ನ ಹೆಸರು. ಅದು ಆ್ಯಕ್ಚುಲಿ ಟಚ್ ವುಡ್ ಬ್ಲೆಸ್ಸಿಂಗ್ಸ್ ದೇವ್ರ ಕಡೆಯಿಂದ ಬಂದಿರೋದು. ಆ್ಯಸ್ ಅನ್ ಆ್ಯಕ್ಟರು ನನಗೆ ಅದೊಂಥರ ಖುಷಿನೇ ಅನಿಸುತ್ತೆ. Because ನೋಡ್ಲಿಕ್ಕೆ ಹೋದರೆ ಈಗ ಸ್ಟಾರ್ ಯಾರು ಹೀರೋಯಿನ್ಸ್ ಎಲ್ಲ ಸ್ಟಾರ್ಸ್ ಇದ್ದರು, ಒಂದು ಕಾಲದಲ್ಲಿ ಎಲ್ಲ ಮರ ಸುತ್ತೋ ರೋಲ್ ಮಾಡ್ತಿದ್ದವರು ಈಗ ಆ ಥರದ್ದು ಫಿಲ್ಮ್ಸ್ ಮಾಡ್ತಿದ್ದಾರೆ, ಆ ಥರದ ಪಾತ್ರಗಳನ್ನ ಅವ್ರು ಈಗ ಮಾಡ್ತಿದ್ದಾರೆ ಅವರ ಕರಿಯರಲ್ಲಿ. ಸೊ ನನ್ನ ಕರಿಯರ್ ಸ್ಟಾರ್ಟ್ ಮಾಡಿದ್ದೇ ಆ ಥರದ ಪಾತ್ರಗಳಿಂದ, ನಾನು ಮಾಡಿದ್ದೇ ಎಲ್ಲ ಅಂಥದ್ದೇ ಪಾತ್ರಗಳು. ಸೊ ಅದೆಲ್ಲ ನೋಡಿದಾಗ ಖುಷಿ ಅನಿಸುತ್ತೆ ದಟ್ ನನ್ನ ವೆರಿ ಅರ್ಲಿ ಏಜಿಂದನೇ ನಾನು ಇಂಥ ಒಂದು ಎಕ್ಸ್ಪೆರಿಮೆಂಟಲ್ ರೋಲ್ಸ್ ಮಾಡ್ತಾ ಬಂದೆ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ಸ್ ಮಾಡ್ತಾ ಬಂದೆ. It's a blessing ಅಂತ ಹೇಳ್ಬೇಕು. As an actor I am I am happy, satisfied. <laughs>
ಅಂದರೆ ಕೆಲವೊಬ್ರು ಆ್ಯಕ್ಟರ್ಸ್ಗಳಿಗೆ ಇದ್ದೇ ಇರುತ್ತೆ, ಏನಾದರೂ ನಮ್ಮ ಕ್ಯಾರೆಕ್ಟರ್ ಅಲ್ಲದೆ ಇರೋದನ್ನ ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂಥೇಳಿ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಆ್ಯಕ್ಟರ್ಗಳಿಗೂ ಇದ್ದೇ ಇರುವಂಥ ಕನಸು. ಬಟ್ ನೀ ಮಾಡುವಂಥ ಪಾತ್ರಗಳು ಪ್ರತಿಯೊಂದು ಡಿಫ್ರೆಂಟ್ ಜಾನರಲ್ಲಿರುತ್ತೆ. ಒಂಥರ ಹೇಗಂತ ಹೇಳಿದ್ರೆ ಎಲ್ಲರಿಗೂ ಒಂದು ಡ್ರೀಮ್ ಜಾಬ್ ಅಂದರೆ ಡ್ರೀಮ್ ಕ್ಯಾರೆಕ್ಟರ್ ಅನ್ನೋ ಥರ ಇರುತ್ತೆ. ನಿಮ್ಮ ಹತ್ರ ಯಾರ ಹತ್ರ ಬಂದು ಹೇಳ್ಕೊಂಡಿದ್ದಾರಾ ಈ ಕ್ಯಾರೆಕ್ಟರ್ ನನಗೆ ಮಾಡ್ಬೇಕು ಅನ್ಸಿತ್ತು ಅಂತ ಹೇಳಿ?
ಹಾಂ, ತುಂಬ ಜನರು ಹೇಳಿದ್ದಾರೆ, ಆ್ಯಕ್ಚುಲಿ ಹೇಳಿದ್ದಾರೆ. ಜಟ್ಟ ಆದಾಗಲೇ ತುಂಬ ಸೀನಿಯರ್ ಸೀನಿಯರ್ ಹೀರೋಯಿನ್ಸ್ಗಳೇ ಬಂದು ಹೇಳಿದ್ರು, ಈ ಥರ ಕರಿಯರಲ್ಲಿ ಈ ಥರದ್ದು ರೋಲ್ ಮಾಡಬೇಕಂತ ತುಂಬ ಜನರಿಗೆ ಆಸೆ ಇರುತ್ತೆ. You started with such role, ನಿಮಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ಸ್, ಒಂದು ಇಂಥ ಒಂದು ಬೋಲ್ಡ್ ಡಿಸಿಷನ್ ತೊಗೊಂಡು ಈ ಥರದೊಂದು ಪಾತ್ರ ಸ್ಟಾರ್ಟ್ ಮಾಡಿದ್ದೆ ಕರಿಯರಲ್ಲಿ. ಎವ್ರಿಬಡಿ ವುಡ್ ವಾಂಟ್ ಟು, ಅಂದರೆ ಆ್ಯಸ್ ಅನ್ ಆ್ಯಕ್ಟರ್ ಎಲ್ಲರಿಗೂ ಒಂದು ಆಸೆ ಇರುತ್ತೆ ಈ ಥರದ್ದು ಪಾತ್ರಗಳು ಮಾಡಬೇಕು ಅಂತ. ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ತುಂಬ ಜನ ಹೇಳಿದ್ರು. ಒಂದು ಮೂರು ಜನ ಅಂತೂ ಕನ್ಫರ್ಮ್ ನಂಗೆ ಈಗಲೇ.
ಯಾರು ಹೆಸರುಗಳೇನಾದರೂ ಅಲ್ಲ, ನಿಮಗೆ ಬ್ಲೆಸ್ಸಿಂಗ್ ಅನ್ಸಿರೋದು, ಓಕೆ ಇಂಥವ್ರಿಂದ ನನಗೊಂದು ಬ್ಲೆಸ್ಸಿಂಗ್ ಸಿಕ್ಕಿದೆ ಅಂತ ಅನ್ಸಿರೋದು. ಇವಾಗ ಸೀನಿಯರ್ ಕ್ಯಾರೆಕ್ಟ್ ಸೀನಿಯರ್ ಆರ್ಟಿಸ್ಟ್ ಆದರೂ ಓಕೆ, ಇವ್ರ ಕಡೆಯಿಂದ ನಂಗೆ ಮಾತಾಡ್ಸ್ಕೋಬೇಕಂತ ಅನಿಸ್ತಿತ್ತು, ಬಟ್ ನನ್ನ ಕ್ಯಾರೆಕ್ಟರ್ ನೋಡಿ ಇವ್ರು ಮಾತಾಡಿದ್ರು ಅದು ನನಗೆ ಖುಷಿ ಇದೆ ಅನ್ಸ್ತಿತ್ತು.
ಕಿರುಗೂರು ಟೈಮಿಗೆ ಲೈಕ್ ಈಗಲೂ ನಾನು ತುಂಬ ಹೇಳೋದಂದರೆ ಸುಧಾರಾಣಿ ಮ್ಯಾಮ್ ಅವರು ಬಂದುಬಿಟ್ಟು ನನಗೆ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಞೂ
ಕಿರುಗೂರಿನ ಗಯ್ಯಾಳಿಗಳು ಮೂವಿ ಪ್ರೀಮಿಯರ್ ಶೋ ಆದ ತಕ್ಷಣ ಅದು ಅಂದರೆ ಎಲ್ಲ ಸೆಲೆಬ್ರಿಟೀಸ್ಗಳು ಬಂದಿದ್ದರು, ಶ್ರುತಿ ಅವರೇ ಅವರೆಲ್ಲರೂ ಬಂದಿದ್ದರು. ಬಟ್ ಸುಧಾರಾಣಿ ಮ್ಯಾಮ್ ಅವ್ರು ಬಂದುಬಿಟ್ಟು the way she appreciated ಈಗಲೂ ನೆನಪಿದೆ. ಸೊ ಅದೊಂಥರ ಖುಷಿನೇ, because she is ಅಂದರೆ ಒಂದು ಹೀರೋಯಿನ್ ಅಂತ ಬಂದ ತಕ್ಷಣ ಕನ್ನಡ ಇಂಡಸ್ಟ್ರಿಲಿ she is always been celebrated ಅಲ್ವಾ. ಸೊ ಅಂಥ ಒಂದು ಸ್ಟಾರ್ ಹೀರೋಯಿನ್ ಬಂದುಬಿಟ್ಟು ನಿಮ್ಗೆ ಹೇಳಿದಾಗ ದಟ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಕಾಣ್ತೀರಾ ಸ್ಕ್ರೀನಲ್ಲಿ, ಜಸ್ಟಿಫೈ ಮಾಡಿದ್ದೀರಾ ಅಂತ ಬಂದು ಹೇಳಿದಾಗ ಇಟ್ಸ್ <laughs> ಆ್ಯಂಡ್ ಅದು ನನ್ನ ಕರಿಯರ್ ಬಿಗಿನಿಂಗ್ ಡೇಸ್ ಅದು.
ಬ್ಲೆಸ್ಡ್.
ಸೊ.
ಹಾಂ.